ನಮಸ್ಕಾರ ಸ್ನೇಹಿತರೆ, welcome back to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಇದು ನವರಾತ್ರಿ ಆರನೇ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತೇನಂತಂದರೆ ತುಂಬಾ ಬೇಜಾರಿತ್ತು ಅನಿಸುತ್ತೆ ಮಾರ್ನಿಂಗ್. ಯಾಕಂತಂದರೆ ಇವತ್ತು ಬೆಳಗ್ಗೆ ಸಿಕ್ಕಾಪಟ್ಟೆ ಮಳೆ, ಮತ್ತು ಅದ್ರ ಜೊತೆಗೇ ಮನೇಲಿ ಪವರ್ ಇರಲಿಲ್ಲ, ಕರೆಂಟೇ ಇರಲಿಲ್ಲ. ಅಯ್ಯೋ, ಎಷ್ಟೊಂದು ಪ್ರಾಬ್ಲಮ್ ಆಯ್ತಂದರೆ ನೋಡ್ಬೋದು ನೀವು, ಇವಾಗ ನೋಡ್ತಾ ಇದ್ದೀರಲ್ವ. ಅಯ್ಯೋ, ಹಿಂಗೆ ಬರ್ತಾಯಿತ್ತು ಮಳೆ. ನಾವಿರೋದು ಥರ್ಡ್ ಫ್ಲೋರಲ್ಲಿ, ಥರ್ಡ್ ಫ್ಲೋರಲ್ಲ ಫೋರ್ತ್ ಫ್ಲೋರ್ ನಮ್ಮದು ಲಾಸ್ಟು, ನಮ್ಮದೇ ಲಾಸ್ಟು ಅಪಾರ್ಟ್ಮೆಂಟಲ್ಲಿ. ಮಳೆ ಬರ್ತಾ ಇರೋದು ಅಷ್ಟೊಂದು ಗೊತ್ತಾಗೋದಿಲ್ಲ, ಆಗ ಕಿಟಕಿ ಓಪನ್ ಮಾಡಿ ನೋಡಿದ್ರೇ ಗೊತ್ತಾಗೋದು. ಅರ್ಲಿ ಮಾರ್ನಿಂಗ್ ಇದು 4 o'clock ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನೀರು ಕಾಸೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದಾಯಿತು, ಯಾಕಂದರೆ ಕರೆಂಟ್ ಇರಲಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ನೀರನ್ನು ಕಾಸ್ಕೊಂಡು ಸ್ನಾನ ಮಾಡ್ಕೋಬೇಕಾಗಿತ್ತು. ನೀರನ್ನು ಕಾಯೋಕ್ಕಿಟ್ಬಿಟ್ಟು ಹೊರಗಡೆ ಬಂದು, ಇದು ನಾನು ತುಂಬ ಕತ್ತಲೆ ಅಂದರೆ ತುಂಬ ಕತ್ತಲೆ ಇತ್ತು. ಜಸ್ಟ್ ಮೊಬೈಲ್ ಟಾರ್ಚಲ್ಲೇ ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಎಲ್ಲಿ ಹೋದ್ರೂ ನಾನು ಮೊಬೈಲ್ ಟಾರ್ಚೇ ತೊಗೊಂಡು ಹೋಗಬೇಕಾಗಿತ್ತು. ಸೊ ಕಷ್ಟ ತುಂಬ ಆಗ್ತಾಯಿತ್ತು. ಹಾಗೆ ಟ್ರೈಪೋಡಲ್ಲಿ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು, ಯಾಕಂದರೆ ಮಿಸ್ ಮಾಡಬಾರ್ದು ಅಂತೇಳಿ. ಸೊ ಎಲ್ರಿಗೂ ಹೇಳ್ದಾಗೆ ನಾನು 9 ಡೇಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ಸೊ ಎಂಥ ಕಷ್ಟ ಆದ್ರೂ ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ ನಾನು. ಕತ್ತಲೆ ಫುಲ್ ಇತ್ತು, ಮೊಬೈಲಲ್ಲಿ ಚಾರ್ಜುನೂ ಇರಲಿಲ್ಲ ನನಗೆ. ಆ್ಯಕ್ಚುಲಿ ಹೇಳಬೇಕಂತಂದರೆ ತುಂಬಾ ಕಡಿಮೆ ಇತ್ತು. ಅದರಲ್ಲೇ ನಾನು ಕವರ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ವಿಡಿಯೋನ ಆಫ್ ಮಾಡೋದು, ಆನ್ ಮಾಡೋದು, ಸ್ವಲ್ಪ ಸ್ವಲ್ಪ ಟಾರ್ಚ್ ಆನ್ ಮಾಡ್ಕೊಳ್ಳೋದು. ತುಂಬಾ ಡಿಸ್ಟರ್ಬೆನ್ಸ್ ಇದೆ, ನನ್ನ ಮಗ ತುಂಬ ಕಾಡಿಸ್ತಾ ಇದೆ ನೋಡಿ. ವಾಯ್ಸ್ ಓವರು ಕೊಡೋಕ್ಕೆ ಬಿಡ್ತಾ ಇಲ್ಲ. ಮಧ್ಯಾಹ್ನ ಲಂಚ್ ಟೈಮಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಂದರೆ ಮನೆಗೆ ಬಂದಿದ್ದೆ ಊಟಕ್ಕೆ ಅಂತ ಹೇಳಿ. ಅವನು ಮಮ್ಮಿ ಮಮ್ಮಿ ಅಂತ ಕರಿತಾ ಇದ್ದಾನೆ, ಅದಕ್ಕೆ ಸ್ಟಾಪ್ ಮಾಡಿ ಹೋಗಿ ಅವ್ನು ಕರ್ಕೊಂಡು ಬಂದು ಪಕ್ಕದಲ್ಲಿ ಕುಂದ್ರಿಸ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಎಲ್ಲಿಗೆ ನಿಂತಿದ್ದೆ ಅಂದರೆ, ಹಾಂ, ಬೆಳಗ್ಗೆ ಟಾರ್ಚಲ್ಲೇ ನಾನು ಈ ವಿಡಿಯೋನೆಲ್ಲ ಇದು ಮಾಡಿಕೊಂಡೆ, ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನೆಲ್ಲ ಮಾಡಿಕೊಂಡೆ. ಯಾಕಂದರೆ ಫುಲ್ ವಿಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ, ಪೂಜೆದಾಗಲಿ ಯಾವುದೂ ಅಷ್ಟು ನನಗೆ ಕರೆಕ್ಟಾಗಿ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ, ಕ್ಲಿಪ್ಸ್ನ. ಇವಾಗ ಬಾಗಿಲೆಲ್ಲ ತೊಳ್ಕೊಂಡು ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆ್ಯಸ್ ಯೂಸ್ವಲ್ ಹೆಂಗೆ ಮಾಡ್ತೀನಲ್ವ ಅದೇ ಥರನೇ ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಸಿಂಪಲ್ಲಾಗಿ ರಂಗೋಲಿನೂ ಬಿಟ್ಕೊಳ್ತಾ ಇದ್ದೀನಿ.
ಒಂದೊಂದು ಸರಿ ಇದ್ದಕ್ಕಿದ್ದಂಗೆ ಟಾರ್ಚ್ ಆಫ್ ಆಗಿಬಿಡ್ತಾ ಇತ್ತು ವಿಡಿಯೋ ಮಾಡ್ತಾಯಿದ್ರೆ. ಸೊ ಏನು ಪ್ರಾಬ್ಲಮ್ ಆಗ್ತಿತ್ತೇನೋ ಗೊತ್ತಿಲ್ಲ. ಆ್ಯಕ್ಚುಲಿ ಅದರಲ್ಲಿ ಚಾರ್ಜೇ ಇರಲಿಲ್ಲ, ಸ್ವಲ್ಪನೇ ಇತ್ತು. ಅದರಲ್ಲೇ ಮಾಡಿಕೊಂಡೆ. ಬೆಳಗ್ಗೆ ಕರೆಂಟ್ ಇಲ್ಲದ ಕಾರಣಕ್ಕೆ ಸಿಕ್ಕಾಪಟ್ಟೆ ಪರದಾಡ್ಬಿಟ್ಟಿದ್ದೀವಿ. ಸ್ವಲ್ಪ ಮನೆ ದೊಡ್ಡದಾಗುತ್ತೆ, ಇವನು ಇದೇ ಥರ ಕಾಡಿಸ್ತಾನೆ ಇರ್ತಾನೆ. ಪಕ್ಕದಲ್ಲಿ ಕುಂತ್ಕೊಂಡ್ರೆ ನನಗೆ ಅಷ್ಟು ವಾಯ್ಸ್ ಓವರ್ ಕೊಡೋಕ್ಕೆ ಆಗಲ್ಲ. ಓಕೆ, ಅದೇ ಬೆಳಗ್ಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಪ್ರಾಬ್ಲಮ್ ಆಗ್ತಾಯಿತ್ತು ಕರೆಂಟಿಗೋಸ್ಕರನೇ. ಅಯ್ಯೋ, ಅದು ಬಂತು ಮತ್ತೆ ಹೋಗಿಬಿಡ್ತು ಕರೆಂಟು. ನಾವು ಹೋಗಿ ಬರೋವರೆಗೂ ಇದೇ ಥರ ಪ್ರಾಬ್ಲಮ್ ಆಗ್ತಾಯಿತ್ತು ಬೆಳಗಿಂದ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೈಟಿಂದನೇ ನಮ್ಮ ಮನೇಲಿ ಪವರ್ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಏರಿಯಾದಲ್ಲಿ ಕರೆಂಟೇ ಇರಲಿಲ್ಲ. ನಾವು ಆಫೀಸಿಂದ ಬಂದಾಗಿಂದನೂ ಕರೆಂಟೇ ಇರಲಿಲ್ಲ. ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ನೈಟಲ್ಲಿನೂ ಸಹ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಕೋಬೇಕಾಗಿತ್ತಲ್ವ, ಆದ್ರೂ ಎಷ್ಟಾಗುತ್ತೇನೋ ಅಷ್ಟು ಕ್ಲೀನ್ ಮಾಡಿಕೊಂಡು ಮಲ್ಕೊಂಡ್ವಿ. ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲಗ್ತಾಯಿದ್ವಿ. ಬೆಳಗ್ಗೆ ಬೇಗ ಎದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ನಾನು ಬೆಳಗ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 3:30ಗೆ ಅಂದರೆ ಎದ್ದಿದ್ದು ನಾನು. ಅಯ್ಯೋ, ಅದು ಮಳೆಗೋಸ್ಕರ <laughs> ಮತ್ತೆ ವಾಪಸ್ ಮಲಗಲ ಏಳಲ ಅಂತ ಹಿಂಗೆ ಫೀಲ್ ಮಾಡಿಕೊಂಡೆ ಎದ್ದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ, ಕರೆಂಟ್ ಬರಲಿಲ್ಲ. ಸೊ ಹಾಗೆ ಎದ್ದು ನಮ್ಮ ಸಿಸ್ಟರ್ನ ಎಬ್ಬಿಸಿ ಅವಳಿಗೆ ಕಸ ಗುಡ್ಸೋಕ್ಕೆ ಹೇಳಿ, ಕಲ್ಲು ಒರ್ಸೋಕ್ಕೆ ಹೇಳಿ, ನಾನು ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನೂ ಸ್ವಲ್ಪನೇ ಕಾದಿತ್ತು, ಫುಲ್ ಕಾದಿರಲಿಲ್ಲ ನೀರು. ಸೊ ಅದೇ ನೀರು ತೊಗೊಂಡು ನಾನು ರೆಡಿ ಆದೆ. ಇಷ್ಟೇ ಕ್ಲಿಪ್ ತೋರಿಸ್ತಾ ಇದ್ದೀನಿ ಪೂಜೆದು. ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು, ಆ್ಯಸ್ ಯೂಸ್ವಲ್ ಎಲ್ಲ ತೆಗೆದು ಕ್ಲೀನ್ ಎಲ್ಲ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಸ್ಟಾರ್ಟ್ ಮಾಡಿಕೊಂಡು ಮುಗಿಸ್ದೆ. ಮುಗಿಸೋಷ್ಟರಲ್ಲಿ 5:10 ಆಗೇ ಬಿಡ್ತು. 5:30 ಒಳಗಡೆನೆ ಹೋಗಿ ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಂಡು ಬರೋಣ ಅಂಥೇಳಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮತ್ತು ಇವಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಪೂಜೆಗೆಲ್ಲ ಸಾಮಗ್ರಿಗಳನ್ನ, ಹೂವು, ಪುಟಾಣಿ, ಸಕ್ಕರೆ, ಪ್ರಸಾದ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಬಂದು ಕೆಳಗಡೆ ಪೂಜೆಗಂತ ಹೊರಡ್ತಾ ಇದ್ದೀವಿ. ಮಳೆ ಬರ್ತಾ ಇತ್ತು ಸ್ವಲ್ಪ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾ ಹೋಗೋವಾಗನೇ ಸ್ವಲ್ಪ ಕಡಿಮೆ ಆಗಿತ್ತು, ಸ್ವಲ್ಪ ಚಿಕ್ಕದಾಗಿಯೇ ಬರ್ತಾ ಇತ್ತು, ಸಣ್ಣದಾಗಿ. ಅದರಲ್ಲೇನೋ ಕೊಡೆ ಇಟ್ಕೊಂಡು ನೋಡಿ, ನನಗೆ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಒಂದು ಕಡೆ ಸ್ಯಾರಿ ಎತ್ತಿಟ್ಕೋಬೇಕು, ಒಂದು ಕಡೆ ಕೊಡೆ ಹಿಡ್ಕೋಬೇಕು, ಹಾಗೆ ಹೀಗೆ ಹಂಗೆ ಮಾಡಿಕೊಂಡು ದೂರ ಏನಿಲ್ಲ, ಬಂದ್ವಿ, ನಡ್ಕೊಂಡು ಬಂದ್ವಿ. ಬಂದು ಪೂಜೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ರಶ್ ಇರಲಿಲ್ಲ, ಮಳೆ ಬರ್ತಾ ಇತ್ತಲ್ವ, ಅದಕ್ಕೋಸ್ಕರ ಜನ ಅಷ್ಟೊಂದು ಬಂದಿರಲಿಲ್ಲ. ಬಟ್ ಇನ್ನೊಂದು ಏನು ಖುಷಿ ಅಂತಂದರೆ ಇವತ್ತು ನನಗೆ ಪೂಜೆ ಸಿಕ್ತು. ಅಲ್ಲೇ ಗುಡೀಲಿ, ಅಂದರೆ ದೇವಸ್ಥಾನದಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅಮ್ಮನಿಗೆ ಆರತಿ ಮಾಡ್ತಾಯಿದ್ರು. ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲಿ ಒಂದು 20 to 25 minutes ಅನಿಸುತ್ತೆ ನಾವು ಅಲ್ಲೇ ಆರತಿ ಎಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡೆ.
ಆಂಜನೇಯ ಟೆಂಪಲ್ಗೆ ಹೋಗಿ, as usual daily Anjaneya temple ಹೋಗ್ತೀವಿ ನಾವು. ಬಟ್ ಇವತ್ತು ಶನಿವಾರ ಅಲ್ವಾ, ಹೋಗಲೇಬೇಕು. ಹನುಮ ಅಂದರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಲೇಬೇಕು. ಅಲ್ಲಿನೂ ಹೋಗಿ ನಾವೆಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಅದಕ್ಕಿಂತ ಮುಂಚೆ ಅಮ್ಮಂದು ಆರತಿ ಎಲ್ಲ ಹಾಡು ಹಾಡಿ ಅಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಡು ಹಾಡ್ತಾ ಇದ್ದರೆ ಅದು ಒಂದು ವೈಬ್ರೇಷನ್ ಇರುತ್ತಲ್ಲ, ಸೊ ಎಕ್ಸೈಟಿಂಗ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹಾಡು ಹಾಡಿದರು ಅಲ್ಲಿ ಬಂದವರೆಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡು ಹಾಡಿದರು. ಸೊ ಅದೆಲ್ಲ ಪೂಜೆ ಮುಗಿಸ್ಕೊಂಡ್ವಿ ಒಂದು 20 ನಿಮಿಷ. ಆಮೇಲೆ ಮುತ್ತೈದರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಅಲ್ಲಿಂದ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೊಂದೇನೋ ಒಂದು 10 ನಿಮಿಷ ಅಷ್ಟೇ, 10 ನಿಮಿಷ 5 ನಿಮಿಷ ನಮ್ಮ ಮನೆಯಿಂದ, ಅದು ಜಾಸ್ತಿ ಆಯ್ತು ಅನಿಸುತ್ತೆ. ಹತ್ತಿರನೇ ಇದೆ, ಏನು ದೂರ ಏನಿಲ್ಲ. ದೂರ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕಂತ ಏನೂ ಇಲ್ಲ. ತುಂಬ ಹತ್ತಿರ ಅಂದರೆ ಹತ್ತಿರನೇ ಇದೆ ಆಂಜನೇಯ ಟೆಂಪಲ್. ಅದಂತೂ ತುಂಬಾ ಖುಷಿ ವಿಷಯ ಅನಿಸುತ್ತೆ, ಯಾಕಂದರೆ ಸುತ್ತಮುತ್ತನೇ ಇದೆ, ದೂರ ಏನಿಲ್ಲ. ಸೊ ಲೇಟ್ ಆದ್ರೂ ನಮಗೆ ಬೇಗ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ಬೋದು. ನನ್ನ ಈ ಡೈಲಿ ವ್ಲಾಗ್ಗಳನ್ನ ಎಲ್ಲರೂ ನೋಡ್ತಾ ಇದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮಗೆ ಎಲ್ಲರಿಗೂ ಇಷ್ಟ ಆದರೆ, ಲೈಕ್ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮಗೆ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಆರನೇ ದಿನದ್ದು ಎಲ್ಲರೂ ಹೇಗೆ ಪೂಜೆ ಮಾಡ್ತಾಯಿದ್ದಾರ ಮಾಡೋರು ಪ್ಲೀಸ್ ಪ್ಲೀಸ್ ನಿಮ್ಮ ಕಡೆ ಎಲ್ಲ ಹೇಗೆ ಪೂಜೆ ಮಾಡ್ತೀರ ಅದನ್ನು ಕಮೆಂಟ್ ಮೂಲಕ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗೆಲ್ಲ ಪೂಜೆ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ನಾವು ಮನೆಗೆ ಹೊರಟ್ವಿ. ಹೊರಟು ಆ್ಯಸ್ ಯೂಸ್ವಲ್ ಬಂದ ತಕ್ಷಣ ಅಂತಂದರೆ ಬಾಗಿಲಿಗೆ ಆರತಿ ಮಾಡಿ, ಹೊರಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ನೀವು ದೀಪ ಹಚ್ಕೊಂಡು ಬಂದಿರ್ತೀರಲ್ಲ, ದೀಪ ಹಾಗೆ ಗಾಳಿಗೆ ನಿಂತ್ಕೊಳ್ಳಲ್ಲ ಮಳೆ ಟೈಮಲ್ಲಿ, ಬಟ್ ಓಕೆ ಆರದೇ ಇರೋ ಥರ ತಂದು ಬಾಗಿಲಿಗೆ ನಾವು ಅದನ್ನು ಆರತಿ ಬೆಳಗಿ, ದೇವರಿಗೆ ನಾವು ಆರತಿನ ಬೆಳಗಿ ಅದನ್ನು ವಾಪಸ್ ತೊಗೊಂಡು ಬಂದು ಬಾಗಿಲಿಗೆ ಬೆಳಗಿ ಆ ದೀಪನ ಹೊಸ್ತಿಲಿಗಿಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಅದೇ ಥರನೇ ಮಾಡೋದು. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಏಳನೇ ದಿನದ ನವರಾತ್ರಿಯಲ್ಲಿ, ಅಂದರೆ ನವರಾತ್ರಿ ಏಳನೇ ದಿನದಲ್ಲಿ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.